ನಮಸ್ಕಾರ, RPA info YouTube channel ಸ್ವಾಗತ. ಈ ವಿಡಿಯೋದಲ್ಲಿ ಕಲಬುರಗಿಗೆ ಸಂಬಂಧಪಟ್ಟಂತೆ ಖಾಜಾ ಬಂದಾ ನವಾಜ್ ವಿಶ್ವವಿದ್ಯಾಲಯದಲ್ಲಿ ಸುಮಾರು 17 ಸಹಾಯಕ ಪ್ರಾಧ್ಯಾಪಕರ ಹುದ್ದೆಗಳಿಗಾಗಿ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಅವು ಯಾವ್ಯಾವ ಸಬ್ಜೆಕ್ಟಿಗೆ, ಯಾವ್ಯಾವ ಸಬ್ಜೆಕ್ಟ್ನಲ್ಲಿ ಕಾಲ್ ಮಾಡಿದ್ದಾರೆ ಮತ್ತು ಅರ್ಜಿಯನ್ನು ಯಾವ ರೀತಿ ಹಾಕಬೇಕು ಮತ್ತು ಏನಾದರೂ ಎಕ್ಸಾಮನ್ನು ಮಾಡ್ತಾರಾ ಅನ್ನೋದನ್ನು ಡೀಟೇಲ್ ಆಗಿ ಈ ವಿಡಿಯೋದಲ್ಲಿ ಹೇಳ್ತಾ ಬರ್ತಂತೆ. ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಸಹಾಯಕ ಪ್ರಾಧ್ಯಾಪಕರ ನೇಮಕಾತಿ ಗುಂಪಿದೆ, ಇಂಟ್ರೆಸ್ಟ್ ಇದ್ದು ಜಾಯ್ನ್ ಆಗ್ಬೋದು. ಇಲ್ಲಿ ನೋಡ್ತಾ ಬರೋದಾಗಿತ್ತು ಅಂತಂದರೆ, ಇಲ್ಲಿ ಅವರು ಕೊಟ್ಬಿಟ್ಟಿದ್ದಾರೆ, ಖಾಜಾ ಬಂದನ್ ನವಾಜ್ University is private university establish October ಆಯಿತು. ಇಲ್ಲಿ ಸಬ್ಜೆಕ್ಟ್ ನೋಡ್ತಾ ಬರೋದಾಗಿತ್ತು ಅಂತಂದರೆ, ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ. ಇಲ್ಲಿ ಎರಡು ಗುಂಪಿದೆ, associated professor and assistant professor ಅಂತೇಳಿ. ಈ ಅಸೋಸಿಯೇಟೆಡ್ ಪ್ರೊಫೆಸರ್ ಏನಿದೆ, ಅಸಿಸ್ಟೆಂಟ್ ಪ್ರೊಫೆಸರ್ ಅವರು ಒಂದು 10 ವರ್ಷ ಸರ್ವಿಸ್ ಮಾಡಿದವರನ್ನು ತೊಗೊಳ್ತಾರೆ. ಹೀಗಾಗಿ ಇದು ಏನಿದೆ, ಹೊಸಬರಿಗೆ ಬರೋದಿಲ್ಲ. ಯಾರು ಜಸ್ಟ್ ಫ್ರೆಶ್ ಕ್ಯಾಂಡಿಡೇಟ್ ಇದ್ದರೆ, ನೆಟ್, ಸೆಟ್, PhD ಆದಂಥವ್ರು ಇದ್ದರೆ, ಅವರು ಇಲ್ಲಿ ಅರ್ಜಿಯನ್ನು ಹಾಕಲಿಕ್ಕೆ ಅವಕಾಶ ಇದೆ. ಅವು ಯಾವ್ಯಾವ ಹುದ್ದೆಗಳನ್ನು ನೋಡ್ತಾ ಬರೋದಾಗಿತ್ತು ಅಂತಂದರೆ, ಇಲ್ಲಿ ನೋಡ್ಬೋದು, ಪೊಲಿಟಿಕಲ್ ಸೈನ್ಸ್ ಒಂದಿದೆ, ಇಂಗ್ಲೀಷ್ ಒಂದಿದೆ, ಡಿಪ್ಲೊಮಾ ಇನ್ ಅರಬಿಕ್ ಒಂದಿದೆ, ಕಾಮರ್ಸಲ್ಲಿ ಬ್ಯಾಂಕಿಂಗ್ ಲಾ ಆ್ಯಂಡ್ ಪ್ರಾಕ್ಟೀಸ್ ಒಂದಿದೆ, ಕಾಮರ್ಸಲ್ಲಿ ಫೈನಾನ್ಸ್ ಅಕೌಂಟನ್ಸಿ ಒಂದಿದೆ, ಮ್ಯಾನೇಜ್ಮೆಂಟಲ್ಲಿ ಹಾಸ್ಪಿಟಲ್ ಮ್ಯಾನೇಜ್ಮೆಂಟ್ ಎರಡಿದೆ, ಫಿಸಿಕ್ಸ್ ಎರಡಿದೆ, ಮ್ಯಾಥ್ಸ್ ಒಂದಿದೆ, ಫುಡ್ ಆ್ಯಂಡ್ ನ್ಯೂಟ್ರಿಷನ್ ಎರಡಿದೆ, ಜಿಯೋಲಜಿ ಎರಡಿದೆ, ಕಂಪ್ಯೂಟರ್ ಸೈನ್ಸ್ ಎರಡಿದೆ. ಓಕೆ, ಈ ವಿಷಯಗಳಿಗೆ ಸಂಬಂಧಪಟ್ಟಂಥ ಅಭ್ಯರ್ಥಿಗಳು ನೀವೇನು ಮಾಡಬೇಕು? ವಿಶ್ವವಿದ್ಯಾಲಯಕ್ಕೆ ನೇಮಕಾತಿ ನಿಯಮಗಳ ಪ್ರಕಾರ ಅರ್ಜಿಯನ್ನು ಸಲ್ಲಿಸಬೇಕು. ಅಲ್ಲಿ ಏನೇನಿದೆ ಅಂತ ಹೇಳ್ತಾ ಬರ್ತಾರೆ ಅವರು. ಇಲ್ಲೊಂದು ಕಂಡೀಷನ್ ಕೊಡ್ತಾರೆ. 2023ಕ್ಕೆ ಅವರೇನು ಕಾಲ್ ಮಾಡಿದಾರಲ್ಲ, ಅದನ್ನು ಕ್ಯಾನ್ಸಲ್ ಮಾಡಲಾಗಿದೆ. ಹೀಗಾಗಿ ರೀ ಕಾಲ್ ಮಾಡಲಾಗಿದೆ. ಅವಾಗ ಅರ್ಜಿ ಸಲ್ಲಿಸಿದವರು ಸಹಿತ ಈಗ ಅರ್ಜಿ ಸಲ್ಲಿಸಬೇಕು ಅಂತ ಕೊಡ್ತಾರೆ. ಇದು ಕ್ವಾಲಿಫಿಕೇಷನ್ ಅಂತ ತಮಗೆಲ್ಲ ಗೊತ್ತಿದೆ. ಕಡ್ಡಾಯವಾಗಿ ಪಿಜಿಯಲ್ಲಿ 55% ಆಗಿರಬೇಕು. ನೆಟ್, ಸೆಟ್ ಅಥವಾ PhD ಯಾವುದಾದ್ರೂ ಒಂದನ್ನು ಮಾಡ್ಕೊಂಡಿರಬೇಕು. ನೆಕ್ಸ್ಟು ಇಲ್ಲಿ ನೋಡ್ತಾ ಬರೋದಾಗಿತ್ತು ಅಂತಂದರೆ, ಇದೆಲ್ಲ ಅಸೋಸಿಯೇಟೆಡ್ ಪ್ರೊಫೆಸರ್ಗೆ ಸಂಬಂಧಪಟ್ಟಂತೆ. ಅದು ಅಕಾಡೆಮಿಕ್ ರೆಕಾರ್ಡ್ ಇದಕ್ಕೆ ಹೋಗುತ್ತೆ. ಅಸಿಸ್ಟೆಂಟ್ ಪ್ರೊಫೆಸರ್ ಅವರಿಗೆ ಸ್ಯಾಲ್ರಿ ಎಷ್ಟಿದೆ? 58,000 ಇದೆ. ಅಸೋಸಿಯೇಟೆಡ್ 1,31,000 ಸ್ಯಾಲ್ರಿ ಇದೆ. ನೀವೇನಾದರೂ ಆನ್ಲೈನ್ ಅಪ್ಲಿಕೇಶನ್ ಹಾಕಬೇಕಾಗಿತ್ತು ಅಂತಂದರೆ, ಸಬ್ಮಿಟ್ ವಿತ್ ಗೂಗಲ್ ಫಾರ್ಮನ್ನು ಕೊಟ್ಟಿದ್ದಾರೆ. ಈ ಗೂಗಲ್ ಫಾರ್ಮನ್ನು ತೊಗೊಂಡು ನೀವೇನು ಮಾಡಬೇಕು? ಅರ್ಜಿಯನ್ನು ಹಾಕಬೇಕಾಗುತ್ತೆ. ನೆಕ್ಸ್ಟು ಲಾಸ್ಟ್ ಡೇಟ್ ನೋಡ್ತಾ ಬರೋದಾಗಿತ್ತು ಅಂದರೆ, 15-7-2025 ಕೊಟ್ಟಿದ್ದಾರೆ. ಹೀಗಾಗಿ ಇನ್ನೂ ಒಂದು 20 ದಿನ ಇದೆ. ನೆಕ್ಸ್ಟ್ 500 ರೂಪಾಯಿಯನ್ನು ಫೀಯನ್ನು ಪೇ ಮಾಡಬೇಕಾಗುತ್ತೆ. ಇಲ್ಲಿ ಪೇ ಇನ್ನು ಪೇಗೆ ಸಂಬಂಧಪಟ್ಟಂತೆ ಡೀಟೇಲ್ ಕೊಟ್ಟಿದ್ದಾರೆ. ಅಕೌಂಟ್ ನೇಮು, IFSC code ಎಲ್ಲ ಕೊಟ್ಟಿದ್ದಾರೆ. ಇಲ್ಲ, ಈ ಇದನ್ನು ಸ್ಕ್ಯಾನ್ಸ್ ಕೋಡನ್ನು QR scan ಮಾಡಿಕೊಂಡು ಸಹಿತ ನೀವೇನು ಮಾಡಬೇಕಾಗುತ್ತೆ? ಆ ಫೀಯನ್ನು ತುಂಬಬೇಕು. ನೆಕ್ಸ್ಟ್ ಅವರು ಕೆಲವೊಂದಿಷ್ಟು ಫ್ಯಾಕ್ಟ್ಸ್ ತಮಗೆಲ್ಲ ಗೊತ್ತಿದೆ. ನಾರ್ಮಲಾಗಿ TA DA ಕೊಡೋದಿಲ್ಲ, ಲಾಸ್ಟ್ ಡೇಟ್ ಬಂದಂಥ ಅಪ್ಲಿಕೇಶನ್ ತೊಗೊಳ್ಳೋದಿಲ್ಲ. ಓಕೆ, ಇದೇ ರೀತಿಯಾದಂಥ ಕೆಲವೊಂದಿಷ್ಟು ನಾರ್ಮಲ್ ಕಂಡೀಷನ್ಸ್ಗಳಿದ್ದಾವೆ. ವಿಶೇಷವಾದಂಥ ಕಂಡೀಷನ್ಸ್ ಏನಿಲ್ಲ.
ನೆಕ್ಸ್ಟು ಇಲ್ಲಿ ಪೋಸ್ಟನ್ನು ಹೆಚ್ಚು ಮಾಡ್ಬೋದು, ಕಡಿಮೆ ಮಾಡ್ಬೋದು ಸಹಿತ ಅಂತ ಕೊಟ್ಟಿದ್ದಾರೆ. ಯಾರು ಅಪ್ಲಿಕೇಶನ್ ತಪ್ಪು ಹಾಕಬಾರ್ದು ಅಂತಂದು ಸಹಿತ ಕೊಟ್ಟಿದ್ದಾರೆ. ನೆಕ್ಸ್ಟ್ ಅವರು ಯಾವ ರೀತಿಯಾಗಿ ಈ ವಿವಿ ನೇಮಕಾತಿಗೆ ಕನ್ಸಿಡರ್ ಮಾಡ್ತಾ ಬರ್ತೀವಿ ಅನ್ನೋದನ್ನು ಸಹಿತ ಇಲ್ಲಿ ಕೊಟ್ಟಿದ್ದಾರೆ. ಇಲ್ಲಿ ನಿಮ್ಮ ಸ್ಕೋರ್ ಪಾಯಿಂಟನ್ನು ಟಚ್ ಇದು ಮಾಡ್ತಾ ಬರ್ತಾರೆ. ಗ್ರ್ಯಾಜುಯೇಷನ್ದಲ್ಲಿ ಎಷ್ಟು ಅಂಕ ಪಡೆದಿದ್ದೀರಿ, 80% ಅಬೋವ್ ಮಾಡಿದರೆ 15 ಪಾಯಿಂಟ್ಸ್ ಕೊಡ್ತಾರೆ, ಲೆಸ್ ಮಾಡಿದ್ರೆ 30, 13, ಈ ರೀತಿಯಾಗಿ ಇದೆ. ಪಿಜಿಯಲ್ಲಿ 25 ಕೊಡ್ತಾರೆ. ನೆಕ್ಸ್ಟ್ MPhil ಆದವರಿಗೆ 7 ಪಾಯಿಂಟ್ಸ್ ಇದೆ. ಯಾರು 60% ಹೆಚ್ಚು ಮಾಡಿದವರು, 55 ಲೆಸ್ ಮಾಡಿದವ್ರಿಗೆ 55 ಇದೆ. PhD ಮಾಡಿದಂಥ ಕ್ಯಾಂಡಿಡೇಟ್ಗೆ 30 ಇದೆ. ಓಕೆ, ನೆಟ್ಟು ಮತ್ತು JRF ಆದರೆ 7 ಇದೆ. ಬರೀ ನೆಟ್ ಆದರೆ 5 ಇದೆ, ಬರೀ ಸೆಟ್ ಆದರೆ 3 ಇದೆ. ಏನಾದ್ರು ರಿಸರ್ಚ್ ಆರ್ಟಿಕಲ್ ಪಬ್ಲಿಷ್ ಮಾಡಿದ್ರೆ 10 ಇದೆ. ಟೀಚಿಂಗ್ ಎಕ್ಸ್ಪೀರಿಯನ್ಸ್ ಅದು ಇದ್ದಿದ್ರೆ 10 ಇದೆ. ನೆಕ್ಸ್ಟು ಅವಾರ್ಡ್ಸ್ ಏನಾದರೂ ಇದ್ದರೆ ಅವಾರ್ಡ್ಸಿಗೆ ಯಾವುದೇ ರೀತಿಯಾದಂಥ ಇಲ್ಲ. ನ್ಯಾಷನಲ್ಲು ಇಂಟರ್ನ್ಯಾಷನಲ್ ಅವಾರ್ಡಲ್ಲಿ 3 ಇದೆ, ಸ್ಟೇಟ್ ಲೆವೆಲ್ ಇದ್ದರೆ 2 ಇದೆ. ಓಕೆ, ಟೋಟಲಾಗಿ ಈ ರೀತಿಯಾಗಿ ನಾವು ಕೌಂಟ್ ಮಾಡ್ತೀವಿ ಅಂತ ಕೊಟ್ಟಿದ್ದಾರೆ. ಹೀಗಾಗಿ ಯಾರೆಲ್ಲ ಇಂಟ್ರೆಸ್ಟ್ ಇರುವಂಥ ಕ್ಯಾಂಡಿಡೇಟ್ ಇದ್ದರೆ, ಅವರು ಇಷ್ಟೆಲ್ಲ ಕ್ವಾಲಿಫಿಕೇಷನ್ ಇದ್ದರು, ಆಲ್ಮೋಸ್ಟ್ ಅಲ್ಲಿ PhD ಇದ್ದರೆ ಬೆಟರ್ ಏನೋ ಅನಿಸುತ್ತೆ. ಯಾಕಂದರೆ 30 ಪಾಯಿಂಟ್ ಸಿಗೋದ್ರಿಂದ ಅವರು ಸೆಲೆಕ್ಷನ್ ಆಗುವಂಥ ಚಾನ್ಸಸ್ ಭಾಳ ಇದೆ. ಹೀಗಾಗಿ ಯಾರು ಈ ಸಬ್ಜೆಕ್ಟಲ್ಲಿ PhD ಮಾಡ್ಕೊಂಡಂಥ ಕ್ಯಾಂಡಿಡೇಟು ಇದ್ದೀರಿ, ಅವರು ಅರ್ಜಿಯನ್ನು ಹಾಕ್ಬೋದು. ಓಕೆ, ಮತ್ತು ಈ PDF file ಬೇಕಿದ್ದರೆ ನಮ್ಮ ಗ್ರೂಪಲ್ಲಿ ಅವೈಲಬಿಲಿಟಿ ಇರುತ್ತೆ. ನೀವು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿರುವಂಥ ಗ್ರೂಪಲ್ಲಿ ಜಾಯ್ನ್ ಆಗಿ ನಿಮಗೆಲ್ಲ ಡೀಟೇಲ್ ಆಮೇಲೆ ಓದ್ಕೊಳ್ಳಿ. Okay, thank you.